ಏ ನಾನು ಕಂಪ್ಲೇಂಟ್ ಮಾಡ್ಬಿಟ್ಟು ರಿಲೀವ್ ಮಾಡ್ಬಿಡ್ತೀನಯ್ಯ ನಿನ್ನ, ಹೇಳಿದೀನಿ. ಅದಕ್ಕೆ ಡೆತ್ ಸರ್ಟಿಫಿಕೇಟ್ಗೆ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಇನ್ ಟೈಮ್ಗೆ ಆಯಾ ದಿನಾನೇ ಕ್ಲಿಯರ್ ಮಾಡ್ಬೇಕು. ಆ ಏ, ಆಟ ಆಡ್ತಾ ಇದ್ದೀರಾ ನೀವೆಲ್ಲ? ಕಳಿಸ್ಬಿಡ್ತೀನಿ ಆಚೆಗೆ.
ಕಾಲಿಂಗ್ ಕಾಲಿಂಗ್
ಪಬ್ಲಿಕ್ಗೆ.
ಇವತ್ತು ಕಾಲ್ ಮಾಡಿದ್ರೆ ಮೇಡಮ್.
ಮಾಡಿದ್ರೆ ಕಾಲಿಂಗ್
ಏ ತೆಕ್ಕೊಡಮ್ಮ, ನಾನು ಹಾಕೊಡ್ತೀನಿ. ಅದೇನೈತೆ ತೊಂದ್ರೆ ತಕ್ಕೊಡಮ್ಮ ಇದನ್ನ.
ಕಾಲಿಂಗ್ ಮಾಡಿದ್ರೆ ಕಾಲಿಂಗ್ ತೆಗಿಯಲ್ಲ ಮೇಡಮ್. ಯಾವ ಯಾವಾಗ ಬರಲಿ, ಯಾವ್ದಾನ.
ಏ ಎಲ್ಲಿದ್ಯಪ್ಪ? ಏನಕ್ಕೆ ಏನ್ ಪ್ರಾಬ್ಲಮ್? ನೀನೇನು ಇಲ್ಲಿಗೆ ಏನ್ ಅನ್ಕೊಂಡಿದ್ಯಾ ನಿನ್ನ ನೀನು? ಆ ಎಷ್ಟ್ ದಿವಸ ಇಟ್ಕೋಬೇಕಪ್ಪ ಒಂದ್ ಅರ್ಜಿನ ನೀನು? ಆ ಮಾನವೀಯತೆ ಅನ್ನೋದೇ ಇಲ್ವಾ ನಿಮ್ಮಲ್ಲಿ? ಏನ್ ಈಗ ಬರೋದು? ಏಳನೇ ತಾರೀಕು ಬಂದೈತೆ, ಇವತ್ತೆಷ್ಟು ಡೇಟು?
ನಮಗ್ ಬೇಕು ಮಂಗಳ ಮೇಡಮ್ ನಾವು.
ಏನಪ್ಪ ಇದು? ಇದು ಅರ್ಥ ಆಗ್ತಾ ಇಲ್ಲ. ಇವಳು ಯಾರು? ಈ ಲೇಡಿ ಯಾರು ಇಲ್ಲಿರೋರು? ಈ ಲೇಡಿ ಇಲ್ಲಿರೋರು ಯಾರ್ರಿ?
ಬಂದಾಗೆಲ್ಲ ಯಾವ್ದಾದ್ರು
ಆ? ಆ ಎಷ್ಟ್ ದಿನದಲ್ಲಿ ಕೊಡ್ಬೇಕು ನಿನ್ಗೆ? ಹತ್ತು ದಿನ ಬೇಕಾ ನಿನ್ಗೆ ಸರ್ಟಿಫಿಕೇಟ್ ಕೊಡೋದಕ್ಕೆ? ಆ? ನಾನು ಹೇಳ್ತಾ ಇದ್ದೀನಿ, ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಐತೆ. ಏನಾದ್ರೂ ಇದ್ರೆ ವಿತ್ ಇನ್ ಟೂ ಡೇಸ್ ಅಲ್ಲಿ ಅರ್ಜಿ ಕ್ಲಿಯರ್ ಆಗ್ಬೇಕು. ಹತ್ತು ದಿನ ಯಾಕೆ ಇಟ್ಕೊಂಡಿದ್ಯಾ? ಉತ್ತರ ಹೇಳಿ ನನ್ಗೆ. ನಿನ್ನ ಆಫೀಸಿಗೆ ಬರ್ತಾ ಇಲ್ವಾ? ಏ ನಿನ್ ಮೀಟಿಂಗು ಗೀಟಿಂಗ್ ಏನೇ ಇದ್ರು ಇಲ್ಲೊಂದು ಬೋರ್ಡ್ ಬರ್ದ್ಬಿಟ್ಟು ಹಾಕ್ಬೇಕು ಅಂತ ಹೇಳಿದಿನ ಇಲ್ವಾ? ಆ ಏನ್ ಹಾಕಿದ್ರ? ಎಲ್ಲಿದೆ ಇವತ್ತಿಂದು? ಆ ಇದು ಕೊಡಕ್ಕೆ ಪ್ರಾಬ್ಲಮ್ ಏನೈತೆ? ಏನ್ ಹೇಳಿದ್ರಮ್ಮ ಇವರು? ಏನ್ ಹೇಳಿದ್ರು?
ಏನು ಹೇಳಿಲ್ಲ ಮೇಡಮ್ ನಮ್ಗೆ. ಮೀಟಿಂಗ್ ಐತೆ, ನಾಳೆ ಬನ್ನಿ ನಾಳೆ ಬನ್ನಿ ಅಂತಾನೆ ಇದಾರೆ ಮೇಡಮ್.
ಮೊನ್ನೆ ಬಂದಿದ್ರು ಅವರು, ಬಂದ್ ಸರ್ ಕೇಳ್ತಾ ಇದ್ರು.
ಆ?
ಮೊನ್ನೆ ವೀಕ್ ಬಂದ್ರು.
ನಿನ್ ಕೆಲ್ಸ ಏನಮ್ಮ ಇಲ್ಲಿ?
ಮೇಡಮ್ ಬಂದು ಹುಡುಕ್ತಾ ಸರ್ ಇಲ್ಲ ಅಂತ ಹೇಳಿದೆ ಮೇಡಮ್ ಅಷ್ಟೇ.
ಏನ್ ಮಾಡ್ತಾ ಇದೀಯ? ಅದನ್ನ ಹೇಳಕ್ಕೆ ನೀನ್ ಇದೆಯಾ ಇಲ್ಲಿ?
ಇಲ್ಲ ಮೇಡಮ್, ಅವ್ರ ಅರ್ಜಿ ನಂಗೆ ಕಿತ್ಕೊಂಡ್ಬಿಟ್ಟು ಕೈಯಿಂದ ಜಾಸ್ತಿ ಜೋರಾಗಿ.
ಮತ್ತೆ?
ಅರ್ಜಿ ಅಲ್ಲೇ ಐತೆ, ಇದು ಅಗ್ರಿಮೆಂಟ್ ಮಾತ್ರ ನಮ್ಮ ಹತ್ರ ಇರೋದು.
ಈ ಅರ್ಜಿ ತೆಗಿ, ನಿನ್ನ ಹತ್ರ ಎಲ್ಲ ಐತೆ.
ಅಕ್ನಾಲಜ್ಮೆಂಟ್ ಆ ಹುಡುಗಿ ಹತ್ರ ಇರೋದು. ನಿಮ್ಮ ಹತ್ರ ಅರ್ಜಿನೇ ನಿಮ್ಮ ಹತ್ರ ಇರೋದು.
ಅರ್ಜಿ ನಿಮ್ಮ ಹತ್ರ ಐತೆ.
ಏ ಬಾರಯ್ಯ, ಎಲ್ಲಿದ್ಯಾ?
ನಮ್ಗೆ ಕೊಟ್ಟಿರೋದು.
ಅಗ್ರಿಮೆಂಟ್ ಮಾತ್ರ.
ಆವತ್ತಿಂದ ಅವತ್ತೇ ಕ್ಲಿಯರ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಯ್ತಾ? ಆ?
ಎಸ್ ಎಲ್ ಸಿ ಬೇರೆ ಮೇಡಮ್, ಅವರು ಅಪ್ಲೈ ಮಾಡ್ಬೇಕು ಅಂತ ಇದ್ ಮಾಡ್ತಾವ್ರೆ ಮೇಡಮ್. ಹೋಗ್ಲಿ.
ಪ್ರಾಬ್ಲಮ್ ಕೊಡಕ್ಕೆ
ಕೊಡ್ತಾ ಇದ್ದೀನಿ ಮೇಡಮ್.
ಏನು ತೆಗಿ.
ಸಾರ್ ಬರ್ಬೇಕು ಅಂತ ಹೇಳಿದ್ರು ಮೇಡಮ್ ಇವರು. ಹೇಳಿದ್ರು
ಕೆಲಸ ಮಾಡೋ ಸಾರ್ ಎಲ್ಲಿ ಹೋಗಿದ್ದಾರೆ ಮೇಡಮ್?
ತೆಗಿ, ಎಲ್ಲೋಗಿದ್ದಾನ ಅವನು?
ನೆನ್ನೆ ಫೋನ್ ಮಾಡಿದ್ರು ಕಾ, ಇದು ಮೀಟಿಂಗ್ ಹೋಗ್ಬೇಕು ಹಂಗೆ ಹಿಂಗೆ ಅಂದ್ರು ಮೇಡಮ್.
ಏನ್ ಮೇಡಮ್, ಬೆಳಿಗ್ಗೆಯಿಂದ ಕೆಲಸ ಮಾಡಕ್ ಬಂದಿದ್ದಾರೆ, ಬೇರೆ ಏನ್ ಬಂದಿದ್ದಾರೆ?
ಬೋರ್ಡ್ ಬರ್ದಾಕ್ಬೇಕು ಅಂತ ಹೇಳಿದೀನಲ್ವಾ, ಎಲ್ಲಾದ್ರೂ ಹೋಗ್ಬೇಕಾದ್ರೆ?
ಮೇಡಮ್, ಎಲ್ಲೋದ್ರು ಅಂದ್ರೆ ಹೊರಗಡೆ ಹೋದ್ರು, ಅವಾಗ ಎಲ್ಲೋ ಅಂತ ಹೇಳಿ.
ಫೋನ್ ಮಾಡು.
ಮೇಡಮ್, ಕೆಲಸ ಬಿಟ್ಟು ಹೊರಗಡೆ ಏನ್ ಹೋಗ್ತಾರೆ?
ಅಲ್ಲಮ್ಮ, ಈ ಹುಡುಗಿ ಹೆಣ್ಣು ಮಗು.
ಬೆಳಗಿನಿಂದ
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.